ಯಾಕಂದ್ರೆ ನಮ್ಮ ಭಾರತೀಯ ಸಂಸ್ಕೃತದಲ್ಲಿ ಒಬ್ಬ ಮಂತ್ರಿ ಪ್ರಮಾಣ ವಚನ ಸ್ವೀಕಾರ ಮಾಡಬೇಕಾದ್ರೆ ಸ್ಪೀಕರ್ ಬೇಕಾಗ್ತದೆ. ಮುಖ್ಯಮಂತ್ರಿ ಪದ ಸ್ವೀಕಾರ ಮಾಡಬೇಕಾದ್ರೆ ಕೋರ್ಟ್ ಸುಪ್ ಹೈಕೋರ್ಟ್ದ ನ್ಯಾಯಾಧೀಶ ಬೇಕಾಗ್ತಾನೆ. ಪ್ರಧಾನಮಂತ್ರಿ ರಾಜ್ಯ ಪದ ಸ್ವೀಕಾರ ಮಾಡಬೇಕಾದ್ರೆ ರಾಷ್ಟ್ರಪತಿ ಬೇಕಾಗ್ತಾನ. ರಾಷ್ಟ್ರಪತಿ ಪದ ಸ್ವೀಕಾರ ಮಾಡಬೇಕಾದ್ರೆ ಸುಪ್ರೀಂ ಕೋರ್ಟ್ ಮನುಷ್ಯ ಬೇಕಾಗ್ತಾನ. ಹಾಗ ನಿಮ್ಮಿಂದ ಇದ್ದಂಥ ಒಂದು ಮೂರ್ತಿಗ ಸಂಸ್ಕಾರ ಆಗಬೇಕಾದ್ರೆ ಇವು ಏನು ಐದು ಕಲ್ಯಾಣಕ್ಕೆ ಏನಾಗಿದಾವಲ್ಲ, ಸೌಧರ್ಮೇಂದ್ರ ಮಾಡಿದರು. ಯಾರು ಮಾಡಿದರು? ಗರ್ಭ ಕಲ್ಯಾಣ, ಜನ್ಮ ಕಲ್ಯಾಣ, ತಪ ಕಲ್ಯಾಣ ಎಲ್ಲ ಸಂಸ್ಕಾರ ಯಾರ್ಯಾರಾಗಿದಾವು? ಸೌಧರ್ಮೇಂದ್ರ ಮಾಡಿದನ. ಉತ್ಸಾಹ ಯಾರು ಮಾಡಿದರು? ಸೌಧರ್ಮೇಂದ್ರ. ಈ ಸೌಧರ್ಮೇಂದ್ರ ಮ್ಯಾಗಿಂದ ಬರುವುದಿಲ್ಲ. ಇನ್ನು ಇದ್ದಂಥ ಸೌಧರ್ಮ ಸವಾಲು ಕೊಟ್ಟಂಥ ಮನುಷ್ಯನಿಗೆ ಈ ಪ್ರತಿಷ್ಠಾ ಸಂಸ್ಕಾರ ಮಾಡುವಂಥ ಕಾರ್ಯ ಈಗೇನಂತ ಆಚಾರ್ಯ ಪದ ಸಮಾರೋಹ ಅಂತ ಹೇಳ್ತಾರೆ. ಆಚಾರ್ಯ ಪ್ರತಿಷ್ಠಾಪನ ಮಾತ್ರ ಆಚಾರ್ಯ ಪ್ರತಿಷ್ಠಾಪನ ಅಲ್ಲ. ನಿಮಗೆ ಒಂದು ಸಾಮಾನ್ಯ ಹೆಸರೇನೈತಿ ನಿಮ್ದ? ರಾಜು. ಹಾ, ರಾಜು. ಮುಂದೆ ಬಡವಣ್ಣವರು, ರಾಜು ಬಡವಣ್ಣವರು ಇದ್ದಾರಲ್ಲ, ಈ ಈ ಇನ್ನ ಈ ಸಂಸ್ಕಾರ ಆದ ನಂತರ ನಿಮ್ಮಲ್ಲಿ ಅಕ್ಕಿಕ ಛೇಪನಾಗಿ, ಮಂತ್ರ ಛೇಪನಾಗಿ, ಕಂಕಣ ಬಂಧನಾಗಿ, ಅನೇಕ ಮಂತ್ರೋಚ್ಚಾರಣೆ ಆಗಿ ನೀವು ರಾಜು ಬಡವನರಿರಲ್ಲ. ಇವತ್ತಿನ ದಿವಸ ಹಿಡ್ಕೊತಕ್ಕ ಏಳು ದಿವಸ ಸೌಧರ್ಮ ಇಂದ್ರ ಅಂತ ಆಗ್ತದೆ. ಯಾವಾಗಿಂದ? ಇನ್ನು ರಾಜು ಇಲ್ಲ, ಕಾಜು ಅಲ್ಲ, ಯಾರು ಇನ್ನ ಆಗಿಲ್ಲ, ದುಡ್ಡು ಅಟ್ಟ ಕೊಟ್ಟಿದ್ದೀವಿ, ಇಂದ್ರ ಆಗಿಲ್ಲ. ಇನ್ನು ಏನೈತರೆ ಸಂಸ್ಕಾರ ಮಾಡಿ ಹೆಂಗೆ ಒಂದು ಮೂರ್ತಿ ಕಲ್ಲು ಇರ್ತೈತಲ್ಲ, ಕಲ್ಲನ್ನು ಸಂಸ್ಕಾರ ಮಾಡಿದ ನಂತರ ದೇವರಾಗ್ತಾರೋ ಆಗಿನ ಇಂದ್ರ ಸಂಸ್ಕಾರ ಆಗ್ತೈತಿ. ಇಂದ್ರ ಸಂಸ್ಕಾರ ಆದ ನಂತರ ಕೆಲವು ನೀವು ಪಾಲನೆ ಮಾಡಬೇಕು, ವ್ರತಾಚರಣೆ ಮಾಡಬೇಕು, ಇಂದ್ರಗತೆ ವಾಗಸಬೇಕು, ಹುರುಟ ಹುಂಬ ಹಾ ಇದಾಗಬಾರ್ದು. ಒಬ್ಬರ ಸೌಧರ್ಮೇಂದ್ರನ ಯಾ ನೈಂಟಿ ನೈಂಟಿ ಏಟದಲ್ಲಿ ಒಂದು ಪಂಚಕಲ್ಯಾಣಕ್ಕಿದ್ರು. ಬಾರಾಮತಿ ಒಂದು ಪಂಚಕಲ್ಯಾಣ ಇತ್ತು, ಅದು ಬಾಜುಗೆ ಒಂದು ಊರಿತ್ತು. ಊರಾಗ ಪಂಚಕಲ್ಯಾಣ ಆಯಿತು. ನಲವತ್ತೆಂಟು ಲಕ್ಷ ರೂಪಾಯಿ ಸೌಧರ್ಮೇಂದ್ರ ಸವಾಲಾಯಿತು. ಆಗಿನ ಕಾಲದಾಗ ಅಂದ್ರೆ ಹತ್ತು ಹತ್ತು ಲಕ್ಷ ಹತ್ತು ಸಾವಿರಕ್ಕೆ ಜಮೀನು ಬರ್ತಿತ್ತು. ಆಳೆಗೆ ನಲವತ್ತೆಂಟು ಸವಾ ನಲವತ್ತೆಂಟು ಲಕ್ಷ ಸವಾಲಾಗಿತ್ತು. ಅವ್ನ ಕಂಬ ಬತ್ತು, ನಾ ದೊಡ್ಡ ದಾನ ಮಾಡಿದವಂತ. ಗರ್ಭ ಕಲ್ಯಾಣಕ್ಕೆ ಶುರು ಆಯ್ತು. ದೇವರು ಬಂದ್ರ ಪರೆ ಸೌಧರ್ಮೇಂದ್ರ ಬರಬಾರ್ದು. ನಾ ಯಾಕೆ ಕಮಿಟಿ ಕಳಿಸಿ ನೋಡಪ್ಪ, ಯಾಕೆ ಬರಬಾಲ? ಆ ಒಂದು ಅಪೇಕ್ಷೆ ಏನಿತ್ತಂದ್ರೆ, ನನಗ ಮುಂಜಾನೆ ನಾ ಹಂಗೆ ಬರುಲ್ಲ, ನಾ ಸೋದರ ಮಿಂದ್ರಿದಾನ, ಸೋದರ ಮಿಂದ ಛಪ್ಪನ ಕುಮಾರಿಕ ಆಜು ಬಾಜು ಹೂವು ಹಾಕಬೇಕು, ಬೇಂಡ್ ಹಚ್ಚಬೇಕು, ಬೇಂಡ್ ಹಚ್ಚಿರ್ತಾವ. ಆಮೇಲೆ ಎಲ್ಲಿ ಗುಣಧರನಂದಿ ಮಹಾರಾಜ ಊಟ ಮಾಡ್ತಾ ಅಲ್ಲೇ ನಂದು ಊಟ ಇರ್ಬೇಕು. ಆಮೇಲೆ ಯಾ ಯಾ ಗಲ್ಯಾಗ ಹೋಗ್ತಾ ನಾನು ಜೈಕಾರ ಹಾಕಬೇಕು. ಹಿಂಗಿದ್ರೆ ನಾ ಬರಾವಿಲ್ಲ ಬರುಲ್ಲ ಅಂತ ಕೂತು.
ಒಮ್ಮೆ ಹೇಳುದು ಎರಡು ಸತಿ ನೀ ಬರ್ತಿ ಬಿಡು, ಮತ್ತೊಬ್ಬ ತಯಾರು ಮಾಡ್ತಾ ಹೋಗಂತಂದು ನೀ ಬೇಕಾದ್ರೆ ಮುನಿಗೆ ಇಟ್ಕೋ ಮನ್ಯಾಗ ಅಂತ. ಯಾವತ್ತು ಸೌಧರ್ಮೇಂದ್ರ ಆದಾಗ ಇವ್ರು ಹಂಗಿಲ್ಲ, ಇವ್ರು ಕೊರಕಿಂತ ಪೈಲೆ ಬಂದು ಬರ್ತಾರೆ. ಭಾಳ ಸರಳ ಸ್ವಭಾವ, ನೇಕ್ ಸ್ವಭಾವ ಐತಿ, ಸ- ಸರಳ ಮನ ಇದ ಮನುಷ್ಯ. ಅವ್ರು ಜೋರಾಗಿ ಚಪ್ಪಾಳೆ ಕಟ್ರಿ. ಅವ್ರ ಕಾಯಂ ಆನಂದ ಭಕ್ತಿದಾಗ.